ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ವಿಡಿಯೋನ ರೆಗ್ಯುಲರಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಖಂಡಿತವಾಗ್ಲೂ ಇದೊಂಥರ ಭರ್ಜರಿ ನ್ಯೂಸ್ ಅಂತಲೇ ಹೇಳ್ಬೋದು ಎರಡು ಸಾವಿರದ ಇಪ್ಪತ್ತಾರಕ್ಕೆ. ಯಾಕಂದರೆ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಕೊಡ್ತೀವಿ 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 ಅಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದು ಪೂರ್ತಿ ಕೊಡಲೇ ಇಲ್ಲ. ಇವತ್ತು ಕೊಡ್ತೀವಿ, ಮುಂದಿನ ತಿಂಗಳು ಕೊಡ್ತೀವಿ, ಅದು ಇದು ಅಂದ್ಬಿಟ್ಟು. ಬಟ್ ಫೈನಲಿ ಇವಾಗ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಹೌದು, ಅತಿ ಶೀಘ್ರದಲ್ಲೇ ಹೊಸ Bpl ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶನ ಕೊಟ್ಟಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಇದೇ ರೀತಿ ಹೇಳಿದರು. ಬಟ್ ಅನ್ಫಾರ್ಚುನೇಟ್ಲಿ ಲಾಸ್ಟ್ ಇಯರ್ ಪೂರ್ತಿ ಕ್ಯಾನ್ಸಲೇಷನ್ ಪ್ರೊಸೆಸ್ಸಲ್ಲೇ ಒಂದು ವರ್ಷ ಹೋಗೇ ಬಿಡ್ತು. ತುಂಬ ಕಮ್ಮಿ, ಯಾವಾಗೋ ಒಂದು ಎರಡು ಮೂರು ಸತಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಬಿಟ್ಟಿದ್ರು. ಬಟ್ ಅವಾಗ ತುಂಬ ಜನಕ್ಕೆ ಗೊತ್ತಿರಲಿಲ್ಲ. ಅದು ಕೂಡ ಒನ್ ಅವರ್ ಟೂ ಅವರ್ ಏನೋ ಬಿಟ್ಟಿದ್ರಷ್ಟೇ. ಅದರಲ್ಲೂ ತುಂಬ ಜನಕ್ಕೆ ವಿಷಯನೂ ಗೊತ್ತಿರಲಿಲ್ಲ. ಹಾಗೆ ತುಂಬಾ ಸರ್ವರ್ ಸಮಸ್ಯೆ ಇರೋದ್ರಿಂದ ತುಂಬ ಜನಕ್ಕೆ ಅಲ್ಲಿ ಎಲ್ಲೋ ಒಂದು ಇಬ್ಬರು ಮೂರು ಜನ ಹಾಕಿರ್ಬೋದಷ್ಟೇ. ಅದು ಬಿಟ್ಟರೆ ಸಾಕಷ್ಟು ಜನಕ್ಕೆ ಗೊತ್ತೇ ಇರಲಿಲ್ಲ. ಹಾಗೆ ಕೊಡ್ತೀವಿ, ಆಮೇಲೆ ಆಪ್ಷನ್ನ ಕೊಡ್ತೀವಿ ಬಿಡ್ತೀವಿ ಅಂತೇಳಿ ಬಿಟ್ಟೇ ಇರಲಿಲ್ಲ. ಯಾಕಂದರೆ ಕ್ಯಾನ್ಸಲೇಷನ್ ಪ್ರೊಸೆಸ್ಸೇ ಈ ಒಂದು ವರ್ಷ ಇಡೀ ನಡೀತು. ಇವಾಗ ಏನು ಅಪ್ಡೇಟ್ ಬಂದಿದೆ, ಕೆ ಎಚ್ ಮುನಿಯಪ್ಪ ಅವ್ರು ಏನಿದ್ರ ಬಗ್ಗೆ ಹೇಳಿದ್ದಾರೆ ಅಂದರೆ, ಅತಿ ಶೀಘ್ರದಲ್ಲೇ ಹೊಸ Bpl ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಕೊಡ್ತೀವಿ ಅಂದ್ಬಿಟ್ಟು ಸ್ವತಃ ಕೆ ಎಚ್ ಮುನಿಯಪ್ಪ ಅವರೇ ತಿಳಿಸಿದ್ದಾರೆ. ಯಾಕಂದರೆ ಇವಾಗ ಕ್ಯಾನ್ಸಲೇಷನ್ ಪ್ರೋಸೆಸ್ ಆಲ್ಮೋಸ್ಟ್ ಎಂಡಿಂಗಿಗೆ ಬಂದಿದೆ. ಇವಾಗ ಆಲ್ರೆಡಿ ಯಾರೆಲ್ಲ ಕಳೆದ ವರ್ಷಗಳಿಂದ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ರೆ ಅವ್ರದ್ದೆಲ್ಲದೂ ಕೂಡ ಡಿಸ್ಟ್ರಿಬ್ಯೂಷನ್ ಕೂಡ ಆಗ್ತಾ ಇದೆ. ಆ ಲಿಸ್ಟ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಇನ್ನು ಒಂದರಿಂದ ಎರಡು ತಿಂಗಳಲ್ಲಿ ಆ ರೇಷನ್ ಕಾರ್ಡ್ಗಳು ಅವರವರ ಮನೆಗೆ ತಲುಪತ್ತೆ. ಸೊ ನೀವು ಲಿಸ್ಟ್ ಚೆಕ್ ಮಾಡಿಲ್ಲ ಅಂದರೆ ಆಹಾರ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ. ನೀವೇನಾದ್ರು ಆಲ್ರೆಡಿ ಅರ್ಜಿ ಸಲ್ಲಿಸಿ ಅಪ್ರೂವಲ್ಲಿ ಕಾಯ್ತಾ ಇದ್ದೀರಾ ಅಂದರೆ ಲಿಸ್ಟ್ನ ಚೆಕ್ ಮಾಡಿ, ಅಪ್ರೂವಲ್ ಆಗಿರೋ ಅವ್ರದ್ದು ಲಿಸ್ಟೆಲ್ಲ ಬಿಟ್ಟಿದ್ದಾರೆ. ನಿಮ್ಮ ಆಹಾರ ವೆಬ್ಸೈಟ್, ಅಫಿಷಿಯಲ್ ಆಹಾರ ವೆಬ್ಸೈಟಲ್ಲಿ ನೀವು ನಿಮ್ಮ ಅಕ್ನಾಲೇಜ್ಮೆಂಟ್ನ ಹಾಕಿ ನಿಮ್ಮ ನಿಮ್ಮದೇನು ಪ್ಲೇಸ್, ತಾಲೂಕಾ, ಸ್ಟೇಟಾ ಏನಂತ ಚೆಕ್ ಮಾಡಿದ್ರೆ ಅಲ್ಲಿ ಪ್ಲೇಸ್ ಅವ್ರದ್ದೆಲ್ಲದೂ ಕೂಡ ಲಿಸ್ಟ್ ಇರುತ್ತೆ. ನಿಮ್ದು ಹೆಸರಿದೆಯಾ, ಅಡ್ರೆಸ್ ಇದೆಯಾ ಅಂತ ಚೆಕ್ ಮಾಡಿ ನೀವು ಅಪ್ರೂವಲ್ ಆಗಿದೆಯಾ ಇಲ್ಲ ಅಂತ ಕಂಡುಹಿಡ್ಕೋಬೋದು. ಈಗ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇವಾಗ ಕ್ಯಾನ್ಸಲೇಷನ್ನು ಕೂಡ ಮುಗ್ದು ಮುಗಿತಾ ಬರೋ ಹಂತದಲ್ಲಿದೆ. ಹಾಗೆ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ ಯಾರೆಲ್ಲ ಸಲ್ಲಿಸಿದ್ರಿ ಅರ್ಜಿ ಅವ್ರದ್ದು. ಹಾಗಾಗಿ ಈಗ ಹೊಸ ರೇಷನ್ ಕಾರ್ಡ್ಗೂ ನಾವು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮ ಫೆಬ್ರವರಿ ಮೊದಲನೇ ವಾರದಲ್ಲಿ ನಾವು ಅವಕಾಶ ಕೊಡ್ತೀವಿ ಹೊಸ ರೇಷನ್ ಕಾರ್ಡ್ಗೆ ಅಂತ ಹೇಳಿದ್ದಾರೆ. ಸೊ ಖಂಡಿತ ಇದು ಬಿಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಕಾಯ್ತಾ ಇದ್ರಿ ಯಾವಾಗಪ್ಪ ಅವಕಾಶ ಕೊಡ್ತಾರೆ ಅಂತ. ಅದರಲ್ಲೂ ಈ ಗ್ಯಾರಂಟಿ ಯೋಜನೆಗಳು ಸ್ಟಾರ್ಟ್ ಆದ್ಮೇಲಂತೂ ತುಂಬ ಜನ ವೇಟ್ ಮಾಡ್ತಿದ್ರಿ. ಅದೊಂದೇ ಅಲ್ಲ, ಕೇಂದ್ರ ಸರ್ಕಾರದಿಂದನೂ ಕೂಡ Bpl card ಇತ್ತು ಅಂತಂದರೆ ಸಾಕಷ್ಟು ಯೋಜನೆಗಳ ಲಾಭನ ಪಡ್ಕೋಬೋದು. ಹಾಗಾಗಿ ಫೆಬ್ರವರಿ ಫಸ್ಟ್ ವೀಕ್ ಅಂತ ಹೇಳಿದರೆ ಡೇಟ್ ಏನೋ ಅನೌನ್ಸ್ ಮಾಡಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಅಂದರೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೇಕಂತಿದ್ದೀರಾ ಎಲ್ಲ ಡಾಕ್ಯುಮೆಂಟ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಫೋಟೋ ಆಗಿರ್ಬೋದು, ಇತ್ತೀಚಿನ ಭಾವಚಿತ್ರ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್, ಪ್ರತಿಯೊಂದನ್ನು ಕೂಡ ಡಾಕ್ಯುಮೆಂಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಕಾಯ್ತಾ ಇರೋದ್ರಿಂದ ಸರ್ವರ್ ಪ್ರಾಬ್ಲಮ್ ಬರೋ ಕೂಡ ಚಾನ್ಸಸ್ ಇರುತ್ತೆ. ಸೊ ಅಪ್ಡೇಟ್ ಆಗಿದ್ದ ಕೂಡಲೇ ನಾನು ನಿಮಗೆ ವಿಡಿಯೋ ಮಾಡ್ತೀನಿ. ಇಮಿಡಿಯೇಟಾಗಿ ಹೋಗಿ ನೀವು ಅಪ್ಲೈ ಮಾಡ್ಬೋದು Bengaluru one, Karnataka one, Karnataka one ಸೆಂಟರ್ಸ್ಗಳಲ್ಲಿ. So ಡಾಕ್ಯುಮೆಂಟ್ನೆಲ್ಲ ready ಮಾಡಿ ಇಟ್ಕೊಳ್ಳಿ. ಚಿಕ್ಕ ಮಕ್ಳದ್ದು ಹೆಸರು ಆ್ಯಡ್ ಮಾಡಬೇಕಂದ್ರೆ ಅವರ ಬರ್ತ್ ಸರ್ಟಿಫಿಕೇಟು, ಹಾಗೆ ಪೇರೆಂಟ್ಸ್ದು ಕೂಡ ಕೂಡ ಆದ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಹಾಗೆ ನೀವು ಹೊಸದಾಗಿ ಮ್ಯಾರೇಜ್ ಆಗಿ ಆ ನೇಮ್ನ ಆ್ಯಡ್ ಮಾಡಬೇಕಂತಿದ್ದೀರಾ ಅಂತಂದರೆ, ಅಂದರೆ ಹೊಸದಾಗಿ ಮದುವೆ ಆಗಿದ್ರೆ ನಿಮ್ಮದು ಮ್ಯಾರೇಜ್ ಸರ್ಟಿಫಿಕೇಟ್ ಎಲ್ಲ ಬೇಕಾಗುತ್ತೆ. ಸೊ ಪ್ರತಿಯೊಂದನ್ನು ಕೂಡ ಡಾಕ್ಯುಮೆಂಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ತಿದ್ದುಪಡಿ ಮಾತ್ರ ಈಗಲೂ ನಿರಂತರವಾಗಿ ನಡೀತಾನೆ ಇದೆ. ಮಾರ್ಚ್ ಎಂಡ್ವರೆಗೂ ತಿದ್ದುಪಡಿ ನಡೀತಾ ಇದೆ. ಹಾಗೆ ಇ ಕೆ ವೈ ಸಿ ಮಾಡ್ತಾ ಇದ್ದಾರೆ. ಇ ಕೆ ವೈ ಸಿ ಬೇಕಂದರೆ ನೀವು ರೇಷನ್ ಡಿಪೋನಲ್ಲೇ ಮಾಡಿಸ್ಕೋಬಹುದು. ತಿದ್ದುಪಡಿ ಆದರೆ ನೀವು ಕರ್ನಾಟಕ ಒನ್, ಗ್ರಾಮ ಒನ್ ಸೆಂಟರ್ಸ್ಗೆ ಹೋಗಬೇಕು. So ration card February first week ಅಂತ ಹೇಳಿದ್ದಾರೆ. ಸೊ ಡಾಕ್ಯುಮೆಂಟ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮಗೆ ನೆಸೆಸಿಟಿ ಇಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗಾದರೂ ಈ ಲಿಂಕ್ನ ಶೇರ್ ಮಾಡಿ. ಯಾಕಂದರೆ ಸಾಕಷ್ಟು ಜನ ಕಾಯ್ತಿರ್ತಾರೆ ಪಾಪ ಅಪ್ಲೈ ಮಾಡೋಕ್ಕೆ, ಅವರಿಗೆ ವಿಷಯನೇ ಗೊತ್ತಿರಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಅಪ್ಡೇಟ್ ಬರ್ತಿರುತ್ತೆ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that notification ಬಂದಿರುತ್ತೆ. ನೀವು ಅಕಸ್ಮಾತ್ ತಕ್ಷಣ ನೋಡೋಕ್ಕಾಗಿಲ್ಲ ಅಂದರೂ ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಯಾರೆಲ್ಲ ಅಪ್ರೂವಲ್ಗೋಸ್ಕರ ಕಾಯ್ತಾ ಇದ್ರಿ, ಆಲ್ರೆಡಿ ಅಪ್ಲೈ ಮಾಡಿ. ದಯವಿಟ್ಟು ಆಹಾರ ವೆಬ್ಸೈಟಲ್ಲಿ ಆ ಲಿಂಕ್ನ ಬಿಟ್ಟಿದ್ದಾರೆ, ಅಂದರೆ ಲಿಸ್ಟ್ನ ಬಿಡುಗಡೆ ಮಾಡಿದ್ದಾರೆ, ಯಾರ್ದೆಲ್ಲ ಅಪ್ರೂವಲ್ ಆಗಿದೆ ಅವ್ರದ್ದು. ಇನ್ನು ಒಂದರಿಂದ ಎರಡು ತಿಂಗಳಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಿಮ್ಮ ಮನೆ ಅಡ್ರೆಸ್ಗೆ ಬಂದು ತಲುಪತ್ತೆ. ಸೊ ಅಪ್ರೂವಲ್ ಆಗಿದೆ ಇಲ್ಲ ಅಂತ ನೀವು ಲಿಸ್ಟ್ ಮೋ ಲಿಸ್ಟ್ನ ನೋಡಿ ಕನ್ಫರ್ಮ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮಗೆ ಡೇ ಟು ಟೈಮ್ ಅನೌನ್ಸ್ ಆಗಿದ್ದ ಕೂಡಲೇ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.